Hey everyone, welcome back to an another episode of Rashmi Puneeth YouTube channel. So ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಶ್ಮಿ. ಸ್ಕೂಲ್ಗೆ ರಜಾ ಇದೆ, ಒನ್ ಡೇಗೆ ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಥವಾ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಇದ್ದರೆ ಇಲ್ಲೊಂದು ಸ್ಮಾಲ್ ಅಪ್ಡೇಟ್ ಇದೆ. ಸೊ ನಾವು ಹಾಗೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ, ಹಾಗೆ ಹೊರಟ್ವಿ. ಸೊ ಮೊದಲನೇ ಸ್ಟಾಪ್ ನಾವು ಮಾಡಿದ್ದು ಭೋಗನಂದೀಶ. ಸೊ ಭೋಗನಂದೀಶ, ಯೋಗನಂದೀಶ ಎರಡು ಟೆಂಪಲ್ ಇದೆ. ಯೋಗನಂದೀಶ ಬಂದು ನಂದಿ ಬೆಟ್ಟದ ಮೇಲಿರುವಂಥ ಟೆಂಪಲ್ಲು, ಭೋಗನಂದೀಶ ಬಂದು ಕೆಳಗಡೆ ಇರೋವಂತಹ ಟೆಂಪಲ್ಲು. ತುಂಬ ಚೆನ್ನಾಗಿ ಆರ್ಕಿಟೆಕ್ಟ್ ಮಾಡಿರೋವಂಥ ದೇವಸ್ಥಾನ. ಇವಾಗಂದರೆ ತುಂಬ ಏನೇನೋ ಎಕ್ವಿಪ್ಮೆಂಟ್ಸ್ ಬಂದಿದೆ, ಓಕೆ, ಬಟ್ ಆಗಿನ ಕಾಲದಲ್ಲಿ ಯಾವುದೇ ಥರದ ಮಾಡ್ರನೈಸ್ಡ್ ಎಕ್ವಿಪ್ಮೆಂಟ್ಸ್ ಇಲ್ದಂಗೇನು ಕೂಡ ಎಷ್ಟು ಬ್ಯೂಟಿಫುಲ್ಲಾಗಿ ಟೆಂಪಲ್ನ ಮಾಡಿದ್ದಾರೆ ಅಂದರೆ, ನಾವಿಲ್ಲಿ ನಿಂತ್ಕೊಂಡು ನೋಡಿದ್ರೆ ನಂದಿ ಹಿಲ್ಸ್ ಕೂಡ ಕಾಣುತ್ತೆ. ಸೊ ಬೆಟ್ಟದ ಮೇಲಿರುವಂಥದ್ದು ಯೋಗ ನಂದೀಶ, ಕೆಳಗಡೆ ಇರುವಂಥದ್ದು ಭೋಗನಂದೀಶ ಅಂತ ಹೇಳ್ತಾರೆ. ತುಂಬ ಹ್ಯೂಜ್ ಆಗಿದೆ ದೇವಸ್ಥಾನ, ತುಂಬ ದೊಡ್ಡದಾಗಿದೆ, ತುಂಬ ಬ್ಯೂಟಿಫುಲ್ ಕಾರ್ವಿಂಗ್ ಇದೆ. ಹಾಗೇನೇ ಇಲ್ಲಿ ಕಲ್ಯಾಣಿ ಕೂಡ ಇದೆ. ಕಲ್ಯಾಣಿ ಅಷ್ಟೇ, ಯೂಶ್ವಲಿ ಕಲ್ಯಾಣಿ ಅಂದರೆ ಬರೀ ಕಲ್ಯಾಣಿ ಜಾಗ ಇರುತ್ತೆ, ಬಟ್ ಕಲ್ಯಾಣಿಯ ಸುತ್ತಮುತ್ತ ಕೂಡ ಅದೇ ಥರನೇ ಕ್ರಾಫ್ಟಿಂಗ್ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿದೆ ಟೆಂಪಲ್ ಮಾತ್ರ. ಒಂದೊಂದು ಕಂಬನೂ ಕೂಡ ಒಂದೊಂದು ಸ್ಟೋರಿ ಹೇಳುತ್ತೆ. ಅದ್ರ ಮೇಲಿರೋಂಥ ಬ್ಯೂಟಿಫುಲ್ ಸ್ಕಲ್ಪ್ಚರ್ಸ್ ಆಗಿರ್ಬೋದು, ಆನೆ ಆಗಿರ್ಬೋದು, ಅಥವಾ ಕೋತಿ ಕೂಡ. ಒಂದು ಜಾಗದಲ್ಲಿ ನಾವು ಕೋತಿ ನೋಡಿದ್ವಿ, ಮಂಕಿ ನೋಡಿದ್ವಿ, ಅದು ಕೂಡ ಅಷ್ಟೇ ಬ್ಯೂಟಿಫುಲ್ಲಾಗಿ ಕಾರ್ವ್ ಮಾಡಿದ್ದಾರೆ. ಇದು ಕಲ್ಯಾಣಿ. ಸೊ ದೇವಸ್ಥಾನದ ಕಲ್ಯಾಣಿಗೆ ಯಾರಿಗೆ ಕೂಡ ಪ್ರವೇಶ ಇಲ್ಲ. ಸೊ ಡೋರ್ನ ಲಾಕ್ ಮಾಡಿಬಿಟ್ಟಿರ್ತಾರೆ. ಸೊ ನನ್ನ ಮಗಳು ಇದನ್ನ ನಾನು ತೊಗೊಳ್ತೀನಮ್ಮ, ವಿಡಿಯೋ ನಾನು ತೊಗೊಳ್ತೀನಿ ಅಂತ ಫೋನ್ ಇಸ್ಕೊಂಡು ತೊಗೊಂಡು. ತುಂಬ ಬ್ಯೂಟಿಫುಲ್ಲಾಗಿದೆ ಕಲ್ಯಾಣಿ, ನೀಟಾಗಿದೆ. ಸೊ ಯಾರನ್ನೂ ಅಲೋ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನನ್ನ ಮಗಳಿಗೆ ಕಾರಲ್ಲಿ ಟೈಮ್ ಪಾಸಿಗೆ ಬೇರೆ ಏನು ಕೆಲಸ ಇಲ್ಲ, ಅವ್ರ ಜೊತೆ ಬೇರೆ ಯಾರೂ ಮಕ್ಕಳಿಲ್ಲ ಅಂತ ನನಗೆ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ನಾನು ಹಿಂದೆಗಡೆ ಕೂತ್ಕೊಂಡು ನೋಡಿ, ನನಗೆ ಹೇರ್ ಸ್ಟೈಲ್ ಮಾಡೋದೇ ಅವಳಿಗೆ ಎಂಟರ್ಟೈನ್ಮೆಂಟ್ ಆಗಿತ್ತು ಥ್ರೂ ಔಟ್ the journey. ಅವಳೊಬ್ಬಳೇ ಮಗು ಇದ್ದಿದ್ದು, ಎರಡು ಮಕ್ಕಳು ಮೂರು ಜನ ಮಕ್ಕಳು ಇದ್ದರೆ ಚೆನ್ನಾಗಿ ಅವ್ರು ಟೈಮ್ ಪಾಸ್ ಮಾಡ್ಕೋತಾರೆ. ಸೊ ಅವಳೊಬ್ಬಳೇ ಇದ್ದಿದ್ದರಿಂದ ಬೇರೆ ಆಪ್ಷನ್ ಇಲ್ಲ. ಸೊ ನಮ್ಮೆಲ್ಲರ ಜೊತೆನಲ್ಲೂ ಹಿಂಗೆ ಕ್ವಾಟ್ಲೆ ಕೊಟ್ಕೊಂಡು ತೀಟೆ ಮಾಡಿಕೊಂಡು ನೆಕ್ಸ್ಟು ನಾವು ರೀಚ್ ಆಗಿದ್ದು ಆಂಜನೇಯ ಟೆಂಪಲು. ಸೊ ಇದು ಮುಳುಬಾಗ್ಲು ಆಂಜನೇಯ ಟೆಂಪಲ್ ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಐದು ಸಾವಿರ ವರ್ಷ ಹಳೆ ಟೆಂಪಲ್ ಇದು. ಹಾಗೆ ಆಂಜನೇಯದು ವಿಗ್ರಹ ಏನಿದೆ ಅಥವಾ ಮೂರ್ತಿ ಏನಿದೆ ಅದು ಹನ್ನೆರಡು ಅಡಿ ದೊಡ್ಡದು. ಸೊ ವಿಜಯನಗರ ಎಂಪೈರ್ಸು ಆ ಜಾಗನ ರೂಲ್ ಮಾಡ್ತಾಯಿದ್ರು ಆ ಟೈಮಲ್ಲಿ ದೇವಸ್ಥಾನ ಆಗಿದ್ದು ಅಂತ ಹೇಳ್ತಾರೆ. ಸೊ ಹಾಗೇನೇ ಇಲ್ಲಿ ಬರೀ ಆಂಜನೇಯ ಮಾತ್ರ ಅಲ್ಲ, ವೆಂಕಟೇಶ್ವರನ ಟೆಂಪಲ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ರಂಗನಾಥ ಸ್ವಾಮಿ ಕೂಡ ಅಷ್ಟೇ. ಅದಾದಮೇಲೆ ನಾವು ರೀಚ್ ಆಗಿದ್ದು ಕೋಟಿಲಿಂಗೇಶ್ವರ ಟೆಂಪಲ್. ಕೋಟಿಲಿಂಗೇಶ್ವರ ಟೆಂಪಲಲ್ಲಿ ತುಂಬ ಚೆನ್ನಾಗಿ ನೋಡೋದಕ್ಕಾಗಿರ್ಬೋದು ಅಥವಾ ಡಿವೈನ್ ಫೀಲ್ ಚೆನ್ನಾಗಿದೆ. ಬಟ್ ನಮಗೆ ತುಂಬ ಬೇಜಾರಾಗಿದ್ದೇನು ಅಂದರೆ, ಪ್ರತಿಯೊಂದು ದೇವಸ್ಥಾನ ಅಲ್ಲಿ ಎಲ್ಲ ಥರನೂ ಮಾಡಿದ್ದಾರೆ. ವೆಂಕಟೇಶ್ವರನ್ ಮಾಡಿದ್ದಾರೆ, ಅಥವಾ ಬ್ರಹ್ಮಂದಿದೆ, ಲಕ್ಷ್ಮೀದಿದೆ, ಪ್ರತಿಯೊಂದು ಟೆಂಪಲ್ಸ್ನೂ ಮಾಡಿದ್ದಾರೆ. ಅಥವಾ ಶಿರಡಿ ಸಾಯಿಬಾಬಾ ಟೆಂಪಲ್ ಏನಿದೆ ಆ ಥರನೂ ಮಾಡಿದ್ದಾರೆ, ಅನ್ನಪೂರ್ಣೇಶ್ವರಿ ಇದೆ, ಪ್ರತಿಯೊಂದು ಮಾಡಿದ್ದಾರೆ. ಬಟ್ ಎಲ್ಲ ಕಡೆನಲ್ಲೂ ಬ್ಯಾಚ್ ಬೈ ಬ್ಯಾಚ್ ಪೀಪಲ್ನ ಸೇರಿಸ್ಕೊಂಡು ನಾವು ಈ ಸೇವೆ ಮಾಡ್ತೀವಿ, ಆ ಸೇವೆ ಮಾಡ್ತೀವಿ, ಇದಕ್ಕೆ ನಿಮ್ಮ ಕೈಲಾದಷ್ಟು ಕೊಡಿ ಅನ್ನೋ ಥರ. ಅಂದರೆ ನಮ್ಗೆ ಆ ಬ್ಯಾಚ್ನ ಆಚೆ ಬರೋದಕ್ಕೆ ಬಿಡಲ್ಲ, ದೇವ್ರ ದರ್ಶನ ಮಾಡಿ ಆಚೆ ಬರೋದಕ್ಕೆ ಬಿಡೋದಿಲ್ಲ. ಸೊ ಆ ಬ್ಯಾಚ್ ಪೂರ್ತಿ ಅಲ್ಲೇ ಇದ್ದು ಅವ್ರು ಏನು ಹೇಳ್ತಾರೆ ಕೇಳಿಸ್ಕೊಂಡು, ಸೊ ತುಂಬ ಕಮರ್ಷಿಯಲೈಸ್ಡ್ ಆಗಿತ್ತು ಅಂತ ನಮ್ಗೆ ಅದು ಒಂದು ಭಾಳ ಬೇಜಾರಾಯ್ತಲ್ಲಿ. ಅದು ಬಿಟ್ಟರೆ ಸೊ ದೇವ್ರ ದರ್ಶನ ಆಗಿರ್ಬೋದು, ಸೊ ತುಂಬ ಚೆನ್ನಾಗಿದೆ ಜಾಗ ಮಾತ್ರನೇ. ಸೊ ಇದು ಕೋಲಾರ ಡಿಸ್ಟಿಕ್ಕಲ್ಲಿರುವಂಥದ್ದು. ಇಲ್ಲಿರೋವಂಥ ದೊಡ್ಡ ಶಿವಲಿಂಗ ನೂರ ಎಂಟು ಫೀಟ್ ಇದೆ. ಸೊ ಹಾಗೆ ಬ್ಯೂಟಿಫುಲ್ ಆಗಿರೋಂಥ ನಂದಿ ಕೂಡ ಇದೆ. ಸೊ ನಮ್ಗೆ ಅಲ್ಲಾದಂಥ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದರೆ ಇದೇನೇ. ಎಲ್ಲಿ ಹೋದ್ರಿ ಅನ್ನಪೂರ್ಣೇಶ್ವರಿ ಟೆಂಪಲ್ ಅಂತ ಹೇಳಿಬಿಟ್ಟು ಒಂದು ಗು ಗರ್ಭಗುಡಿ ಥರ ಮಾಡಿದ್ದಾರೆ. ಸೊ ಅಲ್ಲೋದರೂ ಅಷ್ಟೇ, ನೆಕ್ಸ್ಟ್ ಬಂದವ್ರಿಗೆ ನಾವು ಅಕ್ಕಿ ಕೊಡಬೇಕು, ನಿಮಗೂ ಪ್ರಸಾದ ಅಂತ ಅಕ್ಕಿ ಕೊಡ್ತೀವಿ, ನೀವಿಲ್ಲಿ ಇಷ್ಟು ಅಂತ ಕಾಣಿಕೆ ಕೊಡಬೇಕು ಅಂತ ಹೇಳೋದಾಗಿರ್ಬೋದು. ಅಥವಾ ನೆಕ್ಸ್ಟ್ ಅದಾದಮೇಲೆ ಆಚೆ ಬಂದರೆ ಇಲ್ಲಿ ಶಿವನಿಗೆ ನೀವು ನೀರನ್ನ ಏನು ಜಲಾಭಿಷೇಕ ಮಾಡ್ಬೋದು, ಇಲ್ಲೂ ಕೂಡ ಮಾಡಬೇಕು ಅಂತ ಹೇಳಿದ್ರೆ ಇಷ್ಟು ಕೊಡಿ ಅಂತ ಹೇಳೋದಾಗಿರ್ಬೋದು. ಸೊ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಾವು ಹಿಂಗಿಂಗೆ ಡೈರೆಕ್ಷನಲ್ಲಿ ಹೋಗಬೇಕು, ಹಿಂಗಿಂಗೆ ಒಂದೊಂದು ಬ್ಯಾಚ್ನ ಮಾಡ್ಕೋಬೇಕು. ಸೊ ಅವ್ರಿಗೆ ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಕೇಳಿಸ್ಕೊಳ್ಳೇಬೇಕು. ಅದಾದಮೇಲೆ ನಮ್ಮ ಕೈಯಲ್ಲಾದರೆ ಕೊಡಬೇಕು, ಇಲ್ಲಾಂದರೆ ಆಚೆ ಬರಬೇಕು. ಅಲ್ಲಿವರೆಗೂ ಆ ಬ್ಯಾಚ್ನ ಆಚೆ ಬಿಡೋದಿಲ್ಲ. ಸೊ ಅದೊಂದು ಭಾಳ ಬೇಜಾರಾಯಿತು. ಅಷ್ಟು ಬಿಟ್ಟರೆ ಬ್ಯೂಟಿಫುಲ್ ಟೆಂಪಲ್. ಯಾಕಂದರೆ ನಾನು ಮುಂಚೆನೂ ಇಲ್ಲಿ ವಿಸಿಟ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಬಟ್ ಇವಾಗ ಸ್ವಲ್ಪ ಕಮರ್ಷಿಯಲ್ ಟಚ್ ಕೊಟ್ಬಿಟ್ಟಿದ್ದಾರೆ. ಸೊ ನೋಡೋಣ, ನೆಕ್ಸ್ಟ್ ಆದ್ರೂ ಅದರಿಂದ ಆಚೆ ಬಂದು ಅಲ್ಲಿ ವಿಸಿಟ್ ಮಾಡಾದಮೇಲೆ ಡಿವೈನ್ ಫೀಲ್ ಬರುತ್ತಾ ನೋಡೋಣ. ಸೊ ದೇವಸ್ಥಾನಕ್ಕೆ ಹೋದಾಗ ಕಮರ್ಷಿಯಲ್ ಫೀಲ್ ಬಂದರೆ ಚೆನ್ನಾಗಿರೋದಿಲ್ಲ. ಸೊ ದೇವಸ್ಥಾನ ಒಂದು ರೌಂಡ್ ಬಂದರೆ ನಮಗೆ ಬ್ಲೆಸ್ಫುಲ್ ಅನಿಸ್ಬೇಕು, ಮನ್ಸಿಗೆ ಸಮಾಧಾನ ಅನಿಸ್ಬೇಕು. ಅದನ್ನು ಬಿಟ್ಟು ಬಲವಂತವಾಗಿ ದುಡ್ಡು ಕೊಡಿ, ನೀವು ಆ ಸೇವೆ ಮಾಡಿ, ಈ ಸೇವೆ ಮಾಡಿ, ದೇವ್ರಿಗೆ ಅರ್ಪಿಸಿ ಅಂತ ಎಲ್ಲ ಹೇಳೋದು ಭಾಳ ಹಿಂಸೆ ಕೆಲಸ ಆಗುತ್ತೆ ಅದು. ಸೊ ನಾವು ಈ ದೇವಸ್ಥಾನದಲ್ಲಿ ಫುಲ್ ಒಂದು ರೌಂಡ್ ಬಂದ್ವಿ. ಬಟ್ ಬಿಸಿಲು ತುಂಬ ಇತ್ತು. ಬಟ್ ಬೆಸ್ಟ್ ಆಫ್ ಬೆಸ್ಟ್ ಏನಂದರೆ ಅಲ್ಲಿ ವೈಟ್ ಪೇಂಟ್ ಮಾಡಿದರು. ಸೊ ಅದ್ರ ಮೇಲೆ ವಾಕ್ ಮಾಡೋದ್ರಿಂದ ಏನೂ ಅಷ್ಟು ಅನ್ನಿಸ್ಲಿಲ್ಲ. ಬಟ್ ವೈಟ್ ಪೇಂಟ್ ಬಿಟ್ಟು ಆ ಕಡೆ ಈ ಕಡೆ ಹೋದ್ರಂತೂ ಕಾಲು ಸುಟ್ಟೋಗ್ತಾ ಇತ್ತು. ಹಾಗೆಯೇ ನಾವು ಇಲ್ಲಿ ಎಂಜಾಯ್ ಮಾಡಿದ್ದಂತ ಹೇಳಿದ್ರೆ ಚಾಟ್ಸ್. ಸೊ ನಾವು ಯೂಶ್ವಲಿ ಇಲ್ಲೇನೇ ಬಂಗಾರಪೇಟೆ ಚಾಟ್ಸ್ ಅಂತ ಹುಡ್ಕೊಂಡು ಹೋಗ್ತೀವಿ. ಸೊ ನಾನು ಅವ್ರನ್ನ ಕೇಳಿದೆ, ಅವ್ರು ಹೇಳಿದ್ರು ಕೋಟಿಲಿಂಗೇಶ್ವರ ಟೆಂಪಲಿಂದ ಬಂಗಾರಪೇಟೆ ಬಂದು ಟ್ವೆಲ್ ಕಿಲೋಮೀಟರ್ಸ್ ಅಂತೆ. ಸೊ ಅಲ್ಲಿವರೆಗೂ ಹೋಗಿ ನಾವು ಬಂಗಾರಪೇಟೆ ಚಾಟ್ಸ್ ತಿನ್ನಲಿಲ್ಲ ಅಂದರೆ ಹೇಗೆ?
ಮನುಷ್ಯ ಹೊಟ್ಟೆಪಾಡಿಗೆ ಏನೇನೆಲ್ಲ ಕೆಲಸ ಮಾಡ್ತಾನೆ ಅನ್ನೋದಕ್ಕೆ ಆ ಲಾಸ್ಟ್ ಕ್ಲಿಪ್ಪಿಂಗಲ್ಲಿದ್ದಂಥ ಮಹಾತ್ಮ ಗಾಂಧೀಜಿ ಥರ ಅವರು ಸ್ಟ್ಯಾಚು ಥರ ಮೈ ಪೂರ್ತಿ ಬಣ್ಣ ಹಾಕ್ಕೊಂಡು ಒಂದೇ ಜಾಗದಲ್ಲಿ ನಿಂತ್ಕೊಳ್ಳೋದು. ಖಂಡಿತವಾಗ್ಲೂ ಬೆಳಗ್ಗಿಂದ ಸಂಜೆವರೆಗೂ ಒಂದೇ ಜಾಗದಲ್ಲಿ ನಿಂತ್ಕೊಳ್ಳೋದು ಅಂದರೆ ಈಸಿ ಟಾಸ್ಕ್ ಅಲ್ವೇ ಅಲ್ಲ. ನಿಜವಾಗ್ಲೂ ಅವ್ರನ್ನ ನೋಡಿ, ಅವರು ಏಜು ಆಗಿದೆ, ಬಟ್ ಆ ಥರ ನಿಂತ್ಕೊಂಡು ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ ಅಂದರೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಸೊ ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದು ಅವತ್ತು ಹನುಮ ಜಯಂತಿ ಇತ್ತು. So all of a sudden ಅವತ್ತೇ ಹೋಗಬೇಕು ಅಂತೇನಿಲ್ಲ, ಬಟ್ ಹನುಮ ಜಯಂತಿ ದಿನವೇ ನಾವು ಟ್ರಿಪ್ನ ಪ್ಲ್ಯಾನ್ ಮಾಡಿದ್ವಿ. ಸುಮ್ಮನೆ ಒನ್ ಡೇ ಬೆಳಿಗ್ಗೆ ಹೋಗಿ ಸಂಜೆ ಬರೋಣ ಅಂತ ಹೇಳಿಬಿಟ್ಟು ಎಷ್ಟು ಆಂಜನೇಯ ಟೆಂಪಲ್ಗಳನ್ನ ನೋಡಿದ್ವಿ ಅಂದರೆ ಎಲ್ಲ ಕಡೆಯಲ್ಲೂ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಹನುಮ ಜಯಂತಿನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ನೋಡಿ ಬಹಳ ಖುಷಿಯಾಯಿತು. ಅದಾದಮೇಲೆ ಅನ್ಪ್ಲ್ಯಾನಿಂಗ್ಲಿ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ ಅಂತ ನಾವು ವಿಸಿಟ್ ಮಾಡಿದ್ದು ಈ ಪ್ಲೇಸು. ಸೊ ಈ ಪ್ಲೇಸು ನೋಡೋದಕ್ಕೆ ಸುಮ್ಮನೆ ಬೆಟ್ಟ ಬೆಟ್ಟ ಥರ ಅನಿಸ್ತಾ ಇದೆ, ಬಟ್ ತುಂಬ ಚೆನ್ನಾಗಿರೋವಂಥ ಜಾಗ ಇದು. ಸ್ಟಿಲ್ ಅಂಡರ್ ಕನ್ಸ್ಟ್ರಕ್ಷನ್ಸ್ ಇದೆ, ಏನೇನೋ ಕೆಲಸಗಳನ್ನೆಲ್ಲ ನಡೀತಾ ಇದೆ. ಸೊ ಕೆಲಸ ಎಲ್ಲ ಫಿನಿಶ್ ಆದಮೇಲೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಕೆಳಗಡೆ ಪಾರ್ಕ್ ಮಾಡಿ ಬೆಟ್ಟನ ಹತ್ತಬೇಕಾಗತ್ತೆ. ಸೊ ವೆಹಿಕಲ್ಸ್ ಎಲ್ಲ ಕೆಳಗಡೆನೇ ಪಾರ್ಕ್ ಮಾಡಬೇಕು. ಸೊ ಬೆಟ್ಟ ಹತ್ತಿ ಹೋದಾದ್ಮೇಲೆ ಮೇಲೆ ನಮಗೆ ಕಾಣೋ ಅಂಥದ್ದು ಒಂದು ಬ್ಯೂಟಿಫುಲ್ ಟೆಂಪಲ್ಲು. ಹೌದು, ಒಂದು ದೊಡ್ಡ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಒಳಗಡೆ ದೇವರಿದೆ. ಸೊ ಒಳಗಡೆ ಯಾವುದೇ ಥರದ ಲೈಟ್ಸ್ ಇಲ್ಲ ಅಂತ ಹೇಳಿದ್ರೆ ಏನೂ ಕಾಣಿಸೋದಿಲ್ಲ. ಅಲ್ಲಿ ಕೆಲಸ ನಡೀತಾ ಇತ್ತು ಅಂತ ಹೇಳ್ಬಿಟ್ಟು ಅವರು ಲೈಟ್ಸ್ನ ಆಫ್ ಮಾಡಿದರು. ಸೊ ಟಾರ್ಚ್ ಹಾಕ್ಕೊಂಡು ನಾವು ಒಂದು ರೌಂಡ್ ಬಂದ್ವಿ. ನೋಡಿ, ಇದೇನೇ ಆ ಕೇವು. ಇದ್ರೊಳಗಡೆ ಸ್ಟೆಪ್ಸ್ ಮಾಡಿದ್ದಾರೆ. ಸ್ಟೆಪ್ಸ್ ಹತ್ಕೊಂಡು ಹೋದರೆ ಫಸ್ಟು ಸುಮ್ಮನೆ ಒಂದು ವಿಸಿಟಿಂಗ್ ಹಾಲ್ ಥರ ಇದೆ. ಅದಾದಮೇಲೆ ದೇವಸ್ಥಾನ ಇದೆ. ಅಲ್ಲಿ ಒಳಗಡೆ ಫೋಟೋಗ್ರಫಿಗೆ ಯಾವುದೇ ಥರದ ಅಲೋ ಇರಲಿಲ್ಲ. ನಾನು ಟಾರ್ಚ್ ಆನ್ ಮಾಡಬೇಕಾದ್ರೆ ಮಿಸ್ ಆಗಿ ಕ್ಯಾಮ್ರಾ ಆನ್ ಆಗಿ ಒಂದು ಸ್ವಲ್ಪ ಮಾತ್ರ ರೆಕಾರ್ಡ್ ಆಗಿದೆ ಅಷ್ಟೇ ನಾನು. ಸೊ ಅದು ಬಿಟ್ಟರೆ ಇನ್ನೇನು ರೆಕಾರ್ಡ್ ಆಗಿಲ್ಲ. ಗಣಪತಿ ಟೆಂಪಲ್ ಇದೆ, ಹಾಗೆಯೇ ಶಿವನ್ ಟೆಂಪಲ್ ಇದೆ. ಸೊ ಶಿವಂದು ಲಿಂಗ ಇದೆ, ಅದರಲ್ಲಿ ಫೇಸಸ್ ಏನೋ ಕಾರ್ವಾಗಿದೆ. ಸೊ ಲೈಟ್ ಇಲ್ಲದೆ ಇದ್ದಿದ್ದರಿಂದ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ ನಾವು. ಸೊ ಈ ಜಾಗದ ಹೆಸರು ಬಂದು ಕೈಲಾಸಗಿರಿ ಅಂತ ಹೇಳಿ. ಕೈಲಾಸಗಿರಿ ಹೆಸರಿಗೆ ತಕ್ಕನಾಗಿದೆ ಜಾಗ. ಒಂದು ದೊಡ್ಡ ಬೆಟ್ಟದ ಒಳಗಡೆ ದೇವಸ್ಥಾನ ತುಂಬ ನೋಡೋದಕ್ಕೆ ಚೆನ್ನಾಗಿದೆ. ಅದು ಮುಗಿಸ್ಕೊಂಡು ನಾವು ಹೊರಟಿದ್ದು ಬಂದು ಯೋಗಿ ಆದಿಯೋಗಿದು ಲೈಟ್ ಶೋ ನೋಡೋದಕ್ಕೋಸ್ಕರ ಅಂತ ಅಲ್ಲಿಗೆ ಹೋದ್ವಿ. ಅದು ಮುಗಿಸ್ಕೊಂಡು ಎಲ್ರಿಗೂ ಹಸಿವಾಗಿತ್ತು. ಸೊ ಅಲ್ಲೇ ನಾವು ಏನದ್ರದ್ದು ಎಂಟರ್ ಪಾಯಿಂಟ್ ಇದೆ, ಅಲ್ಲೇನೇ ಬ್ಯೂಟಿಫುಲ್ ಆಗಿರೋ ಅಂಥ ಒಂದು ರೆಸ್ಟೋರೆಂಟ್ ಇದೆ. ಸೊ ನನಗೆ ತುಂಬ ಇಷ್ಟ ಆಯಿತು ಆ ರೆಸ್ಟೋರೆಂಟು. ಸೊ ನೀವು ಹೋಗಬೇಕು, ಬಿಲ್ಲಿಂಗಲ್ಲಿ ತೊಗೋಬೇಕು, ಸೆಲ್ಫ್ ಸರ್ವಿಸು ತೊಗೊಳ್ಳಿ, ನೀವು ಲಾನಲ್ಲಾದರೂ ಕೂತ್ಕೊಳ್ಳಿ, ಅಥವಾ ಈ ಥರ ಒಂದು ಬ್ಯೂಟಿಫುಲ್ ಆಗಿಂತ ಅನ್ನಪೂರ್ಣೇಶ್ವರಿದು ಒಂದು ವಿಗ್ರಹ ಇಟ್ಟು ಅದ್ರ ಮೇಲೆ ನೀರು ಬೀಳೋ ಥರ ಅಂತ ಮಾಡಿ ಸುತ್ತ ಕಲ್ಯಾಣಿ ಫೀಲ್ ಕೊಟ್ಟಿದ್ದಾರೆ. ಅಲ್ಲಾದರೂ ಕೂಡ ಕೂತ್ಕೋಬೋದು. ಸೊ ನಮ್ಗೆ ಹೇಗೆ ಫೀಲ್ ಆಗ್ತಾಯಿತ್ತು ಅಂದರೆ, ನಾವೆಲ್ಲ ಅಲ್ಲಿದ್ದಿದ್ದು ಅಷ್ಟು ರೆಸ್ಟೋರೆಂಟಲ್ಲಿ ಇದ್ದಿದ್ದ ಜನ ಎಲ್ಲ ಒಟ್ಟಿಗೆ ಹೋಗಿದ್ದೀವಿ, ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ ಅನ್ನೋ ಫೀಲೇ ಇತ್ತು. ಸೊ ಎಲ್ರಿಗೂ ಹೊಟ್ಟೆ ಹಸ್ತಿತ್ತು. ಚೆನ್ನಾಗಿ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟು ಸೀದಾ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ತಲುಪೋ ಅಷ್ಟರಲ್ಲಿ ಎಲ್ಲರೂ ಆಲ್ಮೋಸ್ಟ್ ಕಾರಲ್ಲೇ ನಿದ್ದೆ ಹೋಗಿದ್ರು. ಅಷ್ಟು ಸುಸ್ತಾಗಿದ್ವಿ. ಇಡೀ ದಿವಸ ಬಿಸಿಲು, ಓಡಾಟ, ಸುಮಾರು ಕಡೆ ಟೆಂಪಲ್ ವಿಸಿಟ್ ಮಾಡಿದ್ರಿಂದ ಎಲ್ರಿಗೂ ಸಾಕಾಗಿತ್ತು. ಸೊ ಈ ಪ್ಲೇಸ್ ಅಂತೂ ಭಾಳ ಇಷ್ಟ ಆಯಿತು ನನಗೆ, ಈ ಒಂದು ರೆಸ್ಟೋರೆಂಟ್ ಬಂದು. ನೀವು ಯಾರಾದರೂ ಶಿವನ್ ಟೆಂಪಲ್ಗೆ ವಿಸಿಟ್ ಮಾಡ್ತಾಯಿದ್ರೆ ಈ ರೆಸ್ಟೋರೆಂಟಿಗೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಎಸ್ಪೆಷಲಿ ನೈಟ್ ಟೈಮಲ್ಲಿ ಈ ಲೈಟು, ಆ ವೈಬ್ಸ್ಗೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಸೊ ನಿಮಗೂ ಕೂಡ ಟ್ರಾವೆಲ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ, have a great day, bye.